ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಜನ ನನ್ನನ್ನು ಇಷ್ಟು ಬೇಗ, ಅಂದರೆ ಈ 15 ದಿನದಲ್ಲಿ ನನ್ನನ್ನು ಇಷ್ಟು ಬೇಗ ಒಪ್ಕೊಂಡ್ಬಿಡ್ತಾರೆ ನನ್ನ ಜನ ಅಂತ? ಯಾಕಂದರೆ ಅವ್ರ ರೆಸ್ಪಾನ್ಸ್ ನೋಡ್ತಾ ಇದ್ರು
ಮೈಸೂರು ಕೊಡಗು ಭಾಗದ ಜನಾಂಗ ಇಡೀ ಕರ್ನಾಟಕದಲ್ಲಿ ನಮ್ಮ ಸಾರ್ವಜನಿಕ ಜೀವನದಲ್ಲಿ ನೋಡಿದ್ದಾರೆ. ಅಂದರೆ ಅಧಿಕೃತವಾಗಿ ಅಲ್ಲ, ಈ ಅರಮನೆಗೆ ಸಂಬಂಧಪಟ್ಟಿರುವ ಇದು ಪರಂಪರೆ ಇರ್ಬೋದು ಅಥವಾ ಸಮಾಜ ಸಂಸ್ಥೆಗಳು ಇರ್ಬೋದು, ಅದರಲ್ಲಿ ನಮ್ಮನ್ನ ನೋಡಿದ್ದಾರೆ. ಹಲವಾರು ಕಡೆ ನಮ್ಮ ಸಭೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೋಡಿದ್ದಾರೆ, ನಮ್ಮ ನಡವಳಿಕೆಯನ್ನು ಕೂಡ ನೋಡಿದ್ದಾರೆ, ನಾವು ಯಾವ ರೀತಿ ನಮ್ಮನ್ನ ಕಂಡಕ್ಟ್ ಮಾಡ್ಕೋತೀವಿ ಅನ್ನೋದನ್ನು ಕೂಡ ನೋಡಿದ್ದಾರೆ. ಸೊ ಎಲ್ಲನೂ ಕೂಡ ಅವರು ಆಗಲೇ ಅನುಭವಿಸಿರೋದು ಮತ್ತು ಅವರು ಅದ್ರ ಬಗ್ಗೆ ಅವ್ರಿಗಾಗಲೇ ಒಂದು ರೀತಿಯ ಆಲೋಚನೆ ಇದೆ. ಈಗ ಈ ಚುನಾವಣೆ ಸಮಯದಲ್ಲಿ ನಾವು ಏನು ನಮ್ಮ ದೃಷ್ಟಿ ಇರ್ಬೋದು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಅದನ್ನ ಮಂಡಿಸಬೇಕು. ನಮ್ಮ ಪ್ರತಿಭೆಯೊಂದಿಗೆ ಅಥವಾ ನಮ್ಮ ಯೋಗ್ಯತೆಯೊಂದಿಗೆ ಅವರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಜನಗಳ ನಿರೀಕ್ಷೆ. ನೀವು ಈ ಥರದ ಇಂಥದ್ದೇ ಒಂದು ನಿರೀಕ್ಷೆ ಮಾಡಿದ್ರು ಅಥವಾ ನಿಮ್ಮ ನಿರೀಕ್ಷೆಗೂ ಮೀರಿದಂಥ ಪ್ರೀತಿ ಸಿಗ್ತಾ ಇದೆ?
ನಮ್ಮ ನಿರೀಕ್ಷೆಗೂ ಮೀರಿದ ಪ್ರೀತಿ ಸಿಗ್ತಾ ಇದೆ. ಇಷ್ಟು ಒಂದು ಉತ್ಸಾಹದಿಂದ ಎಲ್ಲರೂ ಬಂದು ಭಾಗಿಯಾಗಿ ಈ ಒಂದು ಇದು ಒಂದು ಒಳ್ಳೆ ಮೂವ್ ಅಂತ ಹೇಳುವಂಥದ್ದು ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಂಗೆ ಗೊತ್ತಿತ್ತು ಒಂದು ರೀತಿ, ಅಂದರೆ ಒಂದು ಕಡೆಯಿಂದ ಎಲ್ಲರೂ ಅರಮನೆಯ ಪ್ರತಿನಿಧಿಯಾಗಿ ಆ ಒಂದು ಅವತಾರದಲ್ಲೇ ನೋಡಬೇಕು ಅಂತ ಆಸೆ ಇತ್ತು ಅಂತ ಅದರ ನಿರೀಕ್ಷೆ ಇತ್ತು. ಆದರೆ ಇಲ್ಲಿ ಸಂಪೂರ್ಣವಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ, ಒಂದು ಒಳ್ಳೆಯ ಆಲೋಚನೆಯೊಂದಿಗೆ ಉತ್ಸಾಹದಿಂದ ಎಲ್ಲರೂ ಬಂದು ಭಾಗವಹಿಸುವಂಥದ್ದು ಇಷ್ಟು ಮಟ್ಟಕ್ಕೆ ಇದೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಈಗ ಇನ್ನೊಂದು ಕಾರ್ಡ್ ಪ್ಲೇ ಆಗ್ತಾದೆ ಮೈಸೂರು ರಾಜಕಾರಣದಲ್ಲಿ, ಒಕ್ಕಲಿಗರು. ಕಾಂಗ್ರೆಸ್ನಲ್ಲಿ ಹೇಳ್ತಾ ಇರುವಂಥದ್ದು ನಾವು ಭಾಳ ನಂತರದಲ್ಲಿ ಒಕ್ಕಲಿಗರು ಒಂದು ಟಿಕೆಟ್ ಕೊಟ್ಟಿದ್ದೀವಿ ಅನ್ನುವಂಥದ್ದು. ಒಕ್ಕಲಿಗ ಕಾರ್ಡ್ ಅನ್ನುವಂಥದ್ದು ಈ ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದಾ?
ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಪ್ರಧಾನಮಂತ್ರಿಯವರು ಎಲ್ಲ ಜಾತಿ ಧರ್ಮ ಎಲ್ಲ ಮೀರಿ ಕೆಲಸ ಮಾಡುವಂಥದ್ದು ಉದ್ದೇಶ ಇದೆ. ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ ಈ ಚುನಾವಣೆಯನ್ನು ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ವಿಚಾರ ಇದು. ದೇಶದಲ್ಲಿ ನಾವೆಲ್ಲರೂ ಒಂದು ಒಗ್ಗಟ್ಟು ಸಮಾಜವಾಗಿ ನಾವು ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ, ಅದು ಮುಖ್ಯ. ನಾವೆಲ್ಲರೂ ಭಾರತೀಯರು, ಸಂವಿಧಾನದ ಮುಂದೆ ನಾವೆಲ್ಲರೂ ಸಮಾನ ದೃಷ್ಟಿಕೋನದಲ್ಲಿ ಅದು ನೋಡುತ್ತೆ ನಮ್ಮನ್ನ. ಅದೇ ರೀತಿ ನಾವು ಮುಂದುವರಿಬೇಕಾಗಿದೆ. ಈ ಎಲ್ಲ ಸಮಾಜದಲ್ಲಿರುವ ಸಮುದಾಯಗಳು ಅಥವಾ ಯಾವ ರೀತಿ ನಾವು ಗುರುತಿಸ್ತೀವೋ ನಮ್ಮ ಜಾತಿ ಮೂಲಕ, ಅದು ಇದರಲ್ಲಿ ಮುಖ್ಯ ಅಲ್ಲ. ನಮ್ಮ ದೇಶಕ್ಕೋಸ್ಕರ ನಾವೆಲ್ಲರೂ ಒಂದಾಗಬೇಕಾಗಿರೋ ಮುಖ್ಯ.
ಯಾವತ್ತೂ ಈ ಜಾತಿ ಕಾರ್ಡ್ ಪ್ಲೇ ವರ್ಕ್ ಆಗಲ್ಲ ಅಂತ.
ಇಲ್ಲ, ಅದು ನನ್ನ ಲೆಕ್ಕದಲ್ಲಿ ಅದು ವರ್ಕ್ ಆಗಲ್ಲ. ಯಾಕಂದರೆ ನಾವು ಭಾರತೀಯರಾಗಿ ನಾವೆಲ್ಲರೂ ನಿಂತಿದ್ದೀವಿ, ನಾವೆಲ್ಲರೂ ಈಕ್ವಲ್ ಫುಟ್ಟಿಂಗಲ್ಲಿದ್ದೀವಿ. ನಾವು ಅದೆಲ್ಲನೂ ಮೀರಿ ಅದು we must go beyond it.
BJPಯ ಜೊತೆಗಿನ ಒಡನಾಟ ಬೇರೆ ಪ್ರಶ್ನೆ, JDS ಜೊತೆಗೂ ತಾವು ಬ್ಯಾಲೆನ್ಸ್ ಮಾಡಬೇಕಾಗಿರುವಂಥದ್ದು. ಯಾಕೆಂದರೆ JDS ಕೂಡ ಇಲ್ಲಿ ಭಾಳ ಗಟ್ಟಿಯಾಗಿದೆ ಭಾಳಷ್ಟು ಕ್ಷೇತ್ರಗಳಲ್ಲಿ, BJP ಇಲ್ಲದ ಕಡೆ ಕ್ಷೇತ್ರಗಳಲ್ಲಿ. ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಿ ಅಂತ?
I think ಅದು ಬ್ಯಾಲೆನ್ಸಿಂಗ್ ಪ್ರಶ್ನೆ ಇಲ್ಲವೇ ಇಲ್ಲ. ಅದು ಪ್ಲಸ್ ಆಗಿ ಪ್ಲಸ್ ಪ್ಲಸ್ ಆಗಿದೆ. ಹೊಂದಾಣಿಕೆ ಒಂದು ನ್ಯಾಚುರಲ್ ಆಗಿದೆ, ಸ್ವಾಭಾವಿಕವಾಗಿ ನಡೀತಾ ಇದೆ. ಎಲ್ಲ ರೀತಿ ಎಲ್ಲ ಕಡೆ ಹೋಗಿದ ಕಡೆಯೂ ಕೂಡ ಅದು ಕಾರ್ಯಕರ್ತರಿಂದ ಹಿಡಿದು ನಾಯಕರು ಅಂದರೆ ನಮ್ಮ ರಾಜ್ಯಾಧ್ಯಕ್ಷರವರೆಗೂ ಅಷ್ಟರ ಮಟ್ಟದಲ್ಲೂ ಕೂಡ ನಿಜವಾದ ಒಂದು ಹೊಂದಾಣಿಕೆ ಇದೆ. ಎರಡು ಪಕ್ಷದ ಆಕಾಂಕ್ಷೆಯೂ ಕೂಡ ಒಂದು ರೀತಿ ಇದೆ. ಸೊ ಅದಕ್ಕಾಗಿ ಆ ಹೊಂದಾಣಿಕೆ ಇರೋದ್ರಿಂದ ಇದು ಭಾಳ ಒಳ್ಳೆಯ ಒಂದು ಸಂಬಂಧ.
ಅಂದರೆ ಯಾಕಂದರೆ ಕಳೆದ ಬಾರಿಯ ಮೈತ್ರಿಗಳ ಸಂದರ್ಭದಲ್ಲಿ ಭಾಳಷ್ಟು ಡಿಫ್ರೆನ್ಸ್ಗಳಿದ್ವು ಕಾಂಗ್ರೆಸ್ಗೂ ಮತ್ತು JDSಗೂ. ಬಟ್ ಇಲ್ಲೊಂದು ಚೂರು ಪರವಾಗಿಲ್ಲ, ಇಲ್ಲಿ ಈ
ಒಂಚೂರಲ್ಲ, ಇದು ಏನು ಸಮಸ್ಯೆ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಂತ. ಅಬ್ಸಲ್ಯೂಟ್ಲಿ ತಾವಿದ್ದೀರಿ.
ನನ್ನ ಅನುಭವದಲ್ಲ ಏನು ತೊಂದರೆ ಇಲ್ಲ.
ಹಾಂ, ನಿಮ್ಮ 15 ದಿನಗಳ ಈ 15 ದಿನ ಆಗಿರೋದ್ರಿಂದ ಕೇಳ್ತಾರೆ, ಏನೋ ಲೈಫ್ ಸ್ಟೈಲ್ ಬದಲಾವಣೆ ಏನು ಬದಲಾವಣೆ ಆಗಿದೆ?
ಹಿಂಗೆ ಹೆಚ್ಚು I mean ದಿನದಲ್ಲಿ 2-3 ಕಾರ್ಯಕ್ರಮ ಇತ್ತು, ಇವಾಗ 10 ಇದೆ ದಿನದಲ್ಲಿ ಅಷ್ಟೇ. ಅದು ಒಂದು ವ್ಯತ್ಯಾಸ. ಮನೆಯಲ್ಲಿ I mean ಇದು ಎಲ್ಲರ ಜೊತೆನೂ ಇರುತ್ತೆ. ನಮ್ಮ ಮನೆಯವ್ರು ಇರ್ಬೋದು, ತಾಯಿಯವ್ರು ಇರ್ಬೋದು, ಮಗ ಇರ್ಬೋದು, ಅವ್ರ ಜೊತೆ ಒಂದು ಸ್ವಲ್ಪ ಸಮಯ ಇರುವಂಥದ್ದು ಯಾವಾಗಲೂ ಅದು ಒಂದು ತ್ಯಾಗ ಮಾಡಬೇಕಾಗಿದೆ. ಅದು ಸಾರ್ವಜನಿಕ ಜೀವನ ಬಂದಾಗ you have to be full time here only. So ಆ ತ್ಯಾಗ ಇದೆ. Of course we'd like to fulfil that also as a ನಾವು ಒಬ್ಬ ತಂದೆಯಾಗಿ, ಒಬ್ಬ ಪತಿಯಾಗಿ, ಒಬ್ಬ ಮಗನಾಗಿ ಆ ಒಂದು ಉದ್ದೇಶನೂ ಕೂಡ ನಾವು ಅದಕ್ಕೂ ಕೂಡ ಒಂದು ಸಮಯ ಕೊಡಬೇಕಾಗಿರುವಂಥದ್ದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಅದು ಸಾರ್ವಜನಿಕ ಜೀವನಕ್ಕೆ ಬಂದಾಗ ಅದೆಲ್ಲನೂ ಒಂದು ಸ್ವಲ್ಪ ತ್ಯಾಗ ಮಾಡಬೇಕಾಗಿದೆ. ಮುಂದೆ ಬರೋ ವರ್ಷಗಳಲ್ಲಿ ಅದೆಲ್ಲ ಬ್ಯಾಲೆನ್ಸ್ ಔಟ್ ಆಗುತ್ತೆ. ಬಟ್ ಚುನಾವಣೆ ಟೈಮಲ್ಲಿ ಅದಕ್ಕೆ ಕಡಿಮೆ ಸಮಯ ಅಷ್ಟೆ.
CM ಬಂದು ಇಲ್ಲೇ ಕುತ್ಕೋತಾ ಇರುವಂಥದ್ದು ತಮ್ಗೆ ಒತ್ತಡ ಜಾಸ್ತಿ ಮಾಡ್ತಾ ಇಲ್ಲ?
ಇಲ್ಲ, ನಾನು ಹೇಳಿದ್ದೀನಿ ನೋಡಿ, ಅವ್ರ ಪಕ್ಷದ ಕೆಲಸ ಅವ್ರು ಮಾಡ್ಕೋತಾರೆ, ಅವ್ರದ್ದೇ ಆದ ಸ್ಟ್ರಾಟಜಿ ಇರುತ್ತೆ, ಅವ್ರದ್ದೇ ಆದ ಒಂದು ಎಲೆಕ್ಷನ್ ನ್ಯಾರೇಟಿವ್ ಇರುತ್ತೆ. ಸೊ ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ, ನಮ್ಮ ಧ್ಯಾನ ಇರೋದು ನಮ್ಮದು ಮೇಲೆ.
ನಿಮ್ಮ ಯಾಕೆ ನಾನು ಯದುವೀರ್ಗೆ ಓಟ್ ಹಾಕಬೇಕು ಅಂತ?
ಮೈಸೂರು ಮತ್ತು ಕೊಡಗು ಭಾಗದ ಜನಾಂಗಕ್ಕೆ ನಾವು ಒಂದು ರೀತಿಯ ಎರಡು ಭಾಗದಲ್ಲೂ ಕೂಡ ಜನರಲ್ಲಿ ಆಕಾಂಕ್ಷೆಗಳು ಒಂದು ರೀತಿಯ ಹೊಂದಾಣಿಕೆ ಇದೆ. ಎರಡು ಭಾಗದಲ್ಲೂ ಕೂಡ ಮೈಸೂರು ಮತ್ತು ಕೊಡಗು ಭಾಗದ ಜನಾಂಗಕ್ಕೆ ಅವರ ಆಕಾಂಕ್ಷೆಗಳಲ್ಲಿ ಒಂದು ಹೊಂದಾಣಿಕೆ ಇದೆ. ಎರಡು ಭಾಗದ ಜನಾಂಗನೂ ಕೂಡ ಭಾಳ ಪಾರಂಪರ್ಯ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾರೆ, ಭಾಳ ಒಂದು ಪ್ರಕೃತಿಯ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಮೈಸೂರು ಮೈಸೂರು ಹಾಗೆ ಉಳಿಬೇಕಾಗಿದೆ, ಕೊಡಗು ಕೊಡಗು ಹಾಗೆ ಉಳಿಬೇಕಾಗಿದೆ, ಅದು ಭಾಳ ಮುಖ್ಯ. ಸೊ ಇದಕ್ಕಾಗಿ ಒಂದು ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಬೇಕಾಗಿದೆ. ಅಂದರೆ ಪ್ರಕೃತಿಯ ಕಾಳಜಿ ಇಟ್ಕೊಂಡು ಆ ಪಾರಂಪರ್ಯ ಉಳಿಸುವಂಥದ್ದು, ಆ ಕೆಲಸ ಒಂದಿಗೆ ಅಭಿವೃದ್ಧಿ ಬೇಕಾಗಿದೆ. ಅದು ನಿಜವಾಗ್ಲೂ ಆರ್ಗ್ಯಾನಿಕ್ ಆಗಿ ಆಗಬೇಕಾಗಿರೋದು ಭಾಳ ಮುಖ್ಯ. ಅದು ನಮ್ಮ ಎನ್ವೈರ್ಮೆಂಟಲ್ ಎಕನಾಮಿಕ್ಸೇ ಅದಕ್ಕೆ ಒಂದು ಒಳ್ಳೆಯ ವಿದ್ಯಾಭ್ಯಾಸದ ಒಂದು ಒಳ್ಳೆಯ ಪ್ರಭಾವ ಇರುತ್ತೆ. ಸೊ ಅದಕ್ಕಾಗಿ ಇದು ಭಾಳ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ಎರಡು ಭಾಗದಲ್ಲೂ ಕೂಡ ಒಂದು ಹೆಚ್ಚು ಅವಲಂಬನೆ ಇರೋದು ಕೃಷಿ ಕ್ಷೇತ್ರದ ಮೇಲೆ. ಸೊ ಅದನ್ನು ಕೂಡ ಉತ್ತಮವಾದ ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಆ್ಯಂಡ್ ರಾಷ್ಟ್ರ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಮಾಡ್ತಾ ಇರುವ ಕೆಲಸ ಕಳೆದ 10 ವರ್ಷದಲ್ಲಿ ಆ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಆ ಅಡಿಪಾಯವನ್ನು ನೆಟ್ಟಿದ್ದಾರೆ. ಆಗಲೇ ಭಾರತದಲ್ಲಿ ನಮ್ಮ ಆರ್ಥಿಕ ಪ್ರಗತಿಯಲ್ಲಿ ನೀವು ಲೆಕ್ಕ ಮಾಡಿದ್ರೆ ನಾವು 5ನೇ ಸ್ಥಾನದಲ್ಲಿ GDP ಮೂಲಕ, ಪರ್ಚೇಸಿಂಗ್ ಪ್ಯಾರಿಟಿ ಮೂಲಕ ನಾವು 3ನೇ ಸ್ಥಾನದಲ್ಲಿದ್ದೀವಿ. ನಾವು GDP ಮೂಲಕ 3rd place ಬರಬೇಕು ಅಂತ ಉದ್ದೇಶದಿಂದ ಇವಾಗ ನಾವು ಕೆಲಸ ಮಾಡ್ತಾಯಿದ್ದೀವಿ. ಬೈ 2047 ಪಾಶ್ಚಾತ್ಯ ದೇಶ ಎಷ್ಟು ಆರ್ಥಿಕ ಅಭಿವೃದ್ಧಿ ಆಗಿದೆ ಅಷ್ಟೇ ಮಟ್ಟಕ್ಕೆ ಅಥವಾ ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡಬೇಕು ಅಂತ ದೃಷ್ಟಿ ನೆಟ್ಟಿದ್ದಾರೆ. ಇವತ್ತಲ್ಲ ನಾಳೆ ಅಲ್ಲ, 2047 ಮುಂಬರುವ ಪೀಳಿಗೆಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಸುವುದು ದೃಷ್ಟಿ ನೆಟ್ಟಿದ್ದಾರೆ ನಮ್ಮ ಪ್ರಧಾನಮಂತ್ರಿಯವರು. ಅದು ಭಾಳ ಶ್ಲಾಘನೀಯದು. ಸೊ ಭಾರತೀಯರಾಗಿ, ಕನ್ನಡಿಗರಾಗಿ ಅದು ಒಂದು ಒಳ್ಳೆಯ ಕೆಲಸ ಆಗಬೇಕಾಗಿರೋದು. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ. ಪ್ರಧಾನಮಂತ್ರಿಯವರ ದೃಷ್ಟಿಗಾಗಿ ಇಲ್ಲಿ ಒಂದು ಸೇತುವೆಯಾಗಿ ಮೈಸೂರು ಕೊಡಗು ಭಾಗದಲ್ಲಿ ನಾವು ಕೆಲಸ ಮಾಡ್ತೀವಿ.
ಕೊನೆಯದಾಗಿ ತಾವು ಸ್ಟಾರ್ ಕ್ಯಾಂಪೇನರ್, ಏನು ಅದಕ್ಕೆ ತೊಂದರೆ, ಬೇರೆ ಕ್ಷೇತ್ರಗಳಿಗೆ ಹೋಗಿ ಪ್ರಚಾರ ಮಾಡುವಂಥದ್ದು ಆ ಥರದೊಂದು ಪ್ಲ್ಯಾನಲ್ಲಿ ಇದ್ದೀರಾ ಅಥವಾ ಇನ್ನೇನು?
ಅದು ನಮ್ಮ ಪಕ್ಷನೇ ಇದು ತೀರ್ಮಾನ ಮಾಡ್ತಾರೆ ಎಲ್ಲೆಲ್ಲಿ ಹೋಗಬೇಕು ಅಂತ. ಹೌದು, ಆ ಒಂದು ನಿರೀಕ್ಷೆ ಇದೆ, ನಾವೆಲ್ಲ ಕಡೆ ಹೋಗ್ತೀವಿ ಅಂತ ನಾನು ಒಪ್ಕೊಂಡಿದ್ದೀನಿ. ಅವರು ತೀರ್ಮಾನ ಮಾಡಿದ ನಂತರ ಅದು ನಮ್ಮ ಇದು TPಲಿ ಅವರು ಜಾರಿ ಮಾಡ್ತಾರೆ
ಮೋದಿಯವರು ಬಂದು ಪ್ರಚಾರ ಮಾಡುವಂಥದ್ದು
ಅಂತ ನಿರೀಕ್ಷೆ ಇದೆ ಪಕ್ಷದಲ್ಲಿ. ಅದು ಆದರೆ ಅದೇನೂ ಸ್ಪಷ್ಟತೆ ಏನೂ ಇಲ್ಲ.
ಓಕೆ, ಯದುವೀರವರೇ, ತಮಗೆ ಒಳ್ಳೆಯದಾಗಿ.
ನಮಸ್ಕಾರ, ನಮಸ್ಕಾರ, ಧನ್ಯವಾದ.
ಇದು ರಾಜರ ಮಾತು. ನಾವು ಈ ಹಿಂದೆ ದಸರಾ ಸಂದರ್ಭದಲ್ಲೂ ಯದುವೀರವ್ರನ್ನ ಮಾತಾಡಿಸ್ತಾ ಇದ್ವಿ. ಅವತ್ತು ಕೂಡ ಇಷ್ಟೇ ತಾಳ್ಮೆ, ಸಂಯಮ ಮತ್ತು ಯಾವ ಟೆನ್ಷನ್ ಇಲ್ದಲೇ ಮಾತನಾಡ್ತಾ ಇದ್ರು. ಅದು ದಸರಾ ಬಗ್ಗೆ. ಇವತ್ತು ರಾಜಕಾರಣದ ಬಗ್ಗೆನೂ ಕೂಡ ಅಂಥದ್ದೇ ತಾಳ್ಮೆ, ಅಂಥದ್ದೇ ಸಂಯಮ ಮತ್ತು ಯಾವ ಒತ್ತಡವೇ ಇಲ್ಲದೆ ಯದುವೀರವರು ಮಾತನಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಆಶ್ಚರ್ಯ ತರ್ತಾ ಇರುವಂಥದ್ದು. ಮೈಸೂರಿನ ಜನ ಅವರ ನಿರೀಕ್ಷೆಗೂ ಮೀರಿದಂತಹ ಪ್ರೀತಿಯನ್ನು ಈ 15 ದಿನಗಳಲ್ಲಿ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಹುತೇಕ ಯದುವೀರವರಿಗೆ ಆ ಥರದ ಒಂದು ಆತ್ಮವಿಶ್ವಾಸ ಬೆಳೆದಂತೆ ಕಾಣ್ತಾ ಇದೆ. ಆದರೆ ಆಗಂದ ಮಟ್ಟಕ್ಕೆ ಕಾಂಗ್ರೆಸ್ ಏನು ಸುಮ್ಮನೆ ಕೂತಿಲ್ಲ. ಒಂದು ಕಡೆ ಸಿದ್ದರಾಮಯ್ಯನವರೇ ಬಂದು ಇಲ್ಲಿ ತಮ್ಮ ಅಭ್ಯರ್ಥಿಯ ಗೆಲುವಿಗೆ ಪಣ ತೊಡ್ತಾ ಇದ್ದಾರೆ. ಆದರೂ ಕೂಡ ಒಂದು ಎಳ್ಳು ಕಾಳಿನಷ್ಟು ಒತ್ತಡ ಇಲ್ಲದ ರೀತಿಯಲ್ಲಿ ಯದುವೀರವರು ತಮ್ಮ ಪ್ರಚಾರವನ್ನು ಮುಂದುವರಿಸಿರುವಂಥದ್ದು. ಇದು ಇವತ್ತಿನ ವಿಶೇಷ. ಮುಂದಿನ ಸಂದರ್ಶನದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.